A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರಸಭೆಯ ಸಾಮಾನ್ಯ ಸಭೆಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ವಿರೋಧ ಪಕ್ಷ ಸದಸ್ಯರಿಂದ ತೀವ್ರ ಆಕ್ರೋಶ, ಸಭೆಯಲ್ಲಿ ಗದ್ದಲ. ಚಿಂತಾಮಣಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ರವರ ಅಧ್ಯಕ್ಷತೆಯಲ್ಲಿ ಇಂದು ಹಮ್ಮಿಕೊಂಡಿದ್ದ ಪ್ರಪ್ರಥಮ ನಗರಸಭೆಯ ಸಾಮಾನ್ಯ ಸಭೆಗೆ ಚಿಂತಾಮಣಿ ನಗರ ಠಾಣೆ ಪೊಲೀಸರಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿರುವುದರಿಂದ ಹಾಗೂ ಸಭೆಯಲ್ಲಿ ಪೊಲೀಸರು ಹಾಜರಿರುವುದನ್ನು ಕಂಡ ನಗರಸಭೆಯ ವಿರೋಧ ಪಕ್ಷದ ಸದಸ್ಯರಿಂದ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ತೀವ್ರ ಆಕ್ರೋಶ ಪಡಿಸ ಪಡಿಸಿದ ಅಲ್ಲದೆ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಸದಸ್ಯರ ನಡುವೆ ಗದ್ದಲ ಏರ್ಪಟ್ಟಿತಲ್ಲದೆ ಸಭೆಯ ವೇದಿಕೆ ಮುಂದೆ ಎರಡು ಗುಂಪುಗಳ ನಡುವೆ ಮಾತಿನ ಜಟಾಪಟಿ ಸಹ ನಡೆದಿತ್ತು. ನಗರಸಭೆಯ ಸಾಮಾನ್ಯ ಸಭೆಗೆ ಇಷ್ಟು ಪೊಲೀಸ್ ಬಂದೋಬಸ್ತ್ ಏನಕ್ಕೆ ಎಂದು ವಿರೋಧ ಪಕ್ಷ ಸದಸ್ಯರು ಪ್ರಶ್ನಿಸಿದರೆ ಆಡಳಿತಾರೂಢ ಸದಸ್ಯರು ಅವರದೇ ಆದ ಸಮಜಾಯಿಷಿ ನೀಡಿದರು. ವಿರೋಧ ಪಕ್ಷದ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಹಾಜರಿದ್ದ ಪೊಲೀಸರು ಹೊರನಡೆದ ಘಟನೆ ಸಹ ನಡೆಯಿತು. ಇನ್ನು ಸಭೆಗೆ ಪೊಲೀಸ್ ಬಂದೋಬಸ್ತ್ ಬಗ್ಗೆ ಸ್ಪಷ್ಟೀಕರಣ ನೀಡುವಂತೆ ನಗರಸಭೆ ಅಧ್ಯಕ್ಷರನ್ನು ವಿರೋಧ ಪಕ್ಷ ಸದಸ್ಯರು ಪಟ್ಟು ಹಿಡಿದಿದ್ದಲ್ಲದೆ ಪೊಲೀಸರು ಬಂದೋಬಸ್ತ್ ಏರ್ಪಾಟು ಮಾಡಿರುವುದಕ್ಕೆ ಕ್ಷಮಾಪಣೆ ಕೇಳುವಂತೆ ಸಹ ಅಧ್ಯಕ್ಷರನ್ನು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಪೊಲೀಸರು ಸಭೆಯೊಳಗೆ ಬಂದಿರುವುದಕ್ಕೆ ಕ್ಷಮೆ ಯಾಚಿಸ ಯಾಚನೆ ಮಾಡಿದರು. ಆದರೂ ಗದ್ದಲ ಗಲಾಟೆ ಮುಂದುವರೆದಾಗ ಕೊನೆಗೂ ಪೊಲೀಸರು ನಗರಸಭೆ ಒಳಗೆ ಪ್ರವೇಶ ಮಾಡುವಂತಾಯಿತು.
ಇಲ್ಲದೆ ಇರೋ ಸಂಪ್ರದಾಯ ಎಲ್ಲ ಮಾಡ್ತಾ ಇರೋದಿಲ್ಲಿ. ಇಲ್ಲದೆ ಇರೋ ಸಂಪ್ರದಾಯ ಎಲ್ಲ ಬೇಕಾ?
ಅಧ್ಯಕ್ಷರೇ, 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 ಸಭೆ ಸ್ಟಾರ್ಟ್ ಮಾಡ್ತೀರಾ ಇಲ್ಲ?
ಎಲ್ಲರಿಗೂ ನಮಸ್ಕಾರ.
ಏ, ಯಾರೇ ಸಭಾ ಸದಸ್ಯರು ಐಡೆಂಟಿಫೈ ಮಾಡ್ಬೇಕಾಗಿರೋದು?
ಏನ್ ಮಾಡಿದ್ರು?
ಯಾರು ಮಾಡ್ಬೇಕಾಗಿರೋದು ಐಡೆಂಟಿಫೈ?
ಇದೆಲ್ಲ ಹಾಕಕ್ ಹೇಳಿದ್ ಯಾರು?
ಯಾರಾದ್ರೂ ಬಿಡ ನಾನು.
ಇದೆಲ್ಲ
ಇಂಥವ್ರನ್ನ ನೋಡಿಲ್ಲ ನಾನು.
ಪೊಲೀಸ್ ಇಲಾಖೆಗೆ ನೀವು ಲೆಟರ್ ಕಳ್ಸಿದ್ದೀರಾ?
ಬಂದೋಬಸ್ತ್
ಏನೇನ್ ಬೇಕು ಬಂದೋಬಸ್ತ್ ನಿಮ್ಗೆ? ಓದ್ರಿ ಲೆಟರ್ ಅದು. ಲೆಟರ್ ಓದಿ ಅದು. ಪೊಲೀಸ್ ಇಲಾಖೆಗೆ ಏನೇನ್ ಬೇಕು ಅಂತ ಕಳ್ಸಿದ್ರೆ ನೀವು ಕಾಕ್ರಿ. ಇಲ್ಲಿ ಯಾರಾದ್ರೂ ಕಳ್ಳರಿದಾರಾ? ದರೋಡೆಕೋರರಿದಾರಾ? ಟೆರರಿಸ್ಟ್ಗಳಿದಾರಾ?
ನೀವು
ನೀವ್ ಯಾರು ಕೇಳ್ಬಿಟ್ಟು ಕೇಳಿದ್ರಿ?
ನೀವು ಕರ್ಸಿದ್ ಯಾರು ಯಾರು ಆ ಅಧ್ಯಕ್ಷ ಲೆಟರ್ ಇದೆಯಾ?
ನೀವ್ ಯಾರ್ಯಾರು ಕೇಳ್ಬಿಟ್ಟು ಕೇಳಿದ್ರಿ?
ಅಧ್ಯಕ್ಷರೇ, ನಿಮ್ಮ ಅಪ್ಪಣೆ ಮೇರೆಗೆ ಪೊಲೀಸರು ಕರ್ಸ್ಕೊಂಡಿರೋದಾ?
ಇವತ್ತು ಐದು ವರ್ಷ ಆಯ್ತು, ಯಾವ ತರ ಇವತ್ತು ಮಾಡಿದ್ದೀರಾ ನೀವು? ಚೆಕ್ ಮಾಡ್ಕೊಂಡು ನಾವು ಗೇಟ್ ಹೇಳ್ಬಿಟ್ಟು ಬರ್ಬೇಕು. ನಗರಸಭೆ ಸದಸ್ಯರು ಹೇಳ್ಬಿಟ್ಟು ಬರ್ಬೇಕಲ್ಲ
ಅಲ್ಲಿ ಅಲ್ಲಿ ಯಾವನಾದ್ರೂ ಮುನ್ಸಿಪಾಲ್ಟಿ ಇರ್ಬೇಕಲ್ಲ ಇಂಥವ್ರ ಸದಸ್ಯರು ಕೇಳಕ್ಕೆ.
ಏ ಕಳ್ರ ನಾವು.
ಆಗ ಆಗದಲ್ಲ, ನೀವು ಐದು
ಇಲ್ಲ ರೀ, ನಾಲ್ಕು ನಾಲ್ಕನೇ ವರ್ಷ ಐದನೇ ವರ್ಷ ನಡೀತಾ ಇದೆ. ಇವತ್ತು ಏನಾರ ಮಾಡಿದ್ರ ಆತ ಆ ತರ
ಅಧ್ಯಕ್ಷ ಹೇಳಿ, ಬಂದೋಬಸ್ತ್ ಕೇಳಿದ್ರೆ ಏನಕ್ಕೆ ಪೊಲೀಸ್ ಸಿಬ್ಬಂದಿ ಇಷ್ಟ ಹಾಕಿದ್ದಾರೆ ಕೇಳಿ, ಕರ್ಸಿ ಕೇಳಿ.
ಗೇಟ್ ಬಂದ್ರೆ ನೀವು ಯಾರ
ಏ ಮೈಕ್ ಕೊಡಪ್ಪ, ಮೈಕ್ ಕೊಡಪ್ಪ.
ಏನೋ ಅಂತ ಬಿಟ್ಟು ಅದಕ್ಕೆ ನಮಗೂ ಒಂದು ಬಂದೋಬಸ್ತ್ ಕೇಳ್ತಾ ಇದೀವಿ. ದಯವಿಟ್ಟು ನಮಗೂ ಒಂದು ಬಂದೋಬಸ್ತ್ ಕೊಡಿ ಪೊಲೀಸ್.
ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ಬ ಪಕ್ಕದಲ್ಲಿ ಇಡ್ರಿ.
ಕೊಡ್ಬೇಕು, ಇಲ್ಲಾಂದ್ರೆ ಮೀಟಿಂಗ್ ಶುರು ಮಾಡಲ್ಲ. ಯಾವ ಹತ್ರ ಇಲ್ಲ, ಚೆಕ್ ಮಾಡಿ ಕಳ್ಸಿರೋದು ಲೇಡೀಸ್. ಬಂದೋಬಸ್ತ್ ಬೇಕು. ನಮಗೂ ಬಂದೋಬಸ್ತ್ ಕೊಡಿ, ದಯವಿಟ್ಟು ಕೊಡ್ಬೇಕು.
ಇವಾಗ ಇವಾಗ ಅಲ್ಲಿ ಅವರಿಂದ ಏನು ತೊಂದರೆ ಏನು? ಇವಾಗ ತೊಂದರೆ ಏನಿದೆಯಪ್ಪ?
ಭಯ ಇದೆ, ಏನಾಗುತ್ತೋ ಏನೋ ಒಳಗಡೆ.
ಅಲ್ಲ, ತೊಂದರೆ ಏನಿದೆ ಅವರಿಂದ?
ನೀವೇ ಅಷ್ಟು ಭಯ ಇದ್ರೆ ಅಧ್ಯಕ್ಷರಿಗೆ ನಮಗೂ ಭಯ ಇರುತ್ತೆ.
ಇವಾಗ ಅವರಿಂದ ತೊಂದರೆ ಏನು?
ತೊಂದ್ರೆ ಏನಿಲ್ಲ, ನಾವು ಕೇಳ್ತೀವಿ ತೊಂದ್ರೆ ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ನಮಗೂ ಬಂದೋಬಸ್ತ್ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸರ್ಕಾರಕ್ಕೆ ಎಷ್ಟು
ಒಳಗಡೆ ನಮಗೂ ಒಂದು ಬಂದೋಬಸ್ತ್ ಬೇಕು ಅಂತ ನಾವು ಕೇಳ್ತಾ ಇದೀವಿ.
ಇಂಥ
ಬಂದೋಬಸ್ತ್ ಕೊಡಿ ನಮಗೂ ಫಸ್ಟ್.
ಆಯ್ತು, ಮೈಕ್ ಕೊಡಪ್ಪ.
ಹೊರಗಡೆ ಇದ್ದಾರೆ. ದಯವಿಟ್ಟು ಇನ್ನೂ ಸಮಸ್ಯೆಗಳು ಚರ್ಚೆ ಮಾಡೋಂಥದ್ದಿದೆ, ದಯವಿಟ್ಟು ಚರ್ಚೆ ಮಾಡೋಣ ಸಭಾಂಗಣದಲ್ಲಿ.
ಹರೀಶ್ ಅವರೇ, ಸಭಾಂಗಣದಲ್ಲಿ ಅಲ್ಲಿರೋರ ಪೊಲೀಸರು ಅಲ್ಲ ತಾನೆ?
ಸಭಾಂಗಣದಲ್ಲಿ
ಅಲ್ಲ ಅಲ್ಲ, ಅಲ್ಲಿರೋದೆಲ್ಲ ಪೊಲೀಸರು ತಾನೆ?
ಕೇಳೋಣ.
ನಿಮ್ಗೇನ್ ಹಾಕ್ಬಿಟ್ಟಿರೋದು ಹರೀಶ್ ಅವರೇ?
ಇಲ್ಲ, ಅವ್ರು ನೋಡಿಲ್ಲ ನಾನು.
ವಕಾಲತ್ ಹಾಕಿ ಅವ್ರಿಗೂ ಬೇಡ ಅಂದಿಲ್ಲ.
ಒಳಗಿದ್ರೆ ಒಳಗಿದ್ರೆ ದಯವಿಟ್ಟು.
ಶಾಂತಿಯಿಂದ ಏನ್ ಮಾಡ್ತಾರೆ?
ಹಾಕ್ತೀರಾ ಮುಂದೆ ನೀವು?
ಸಭೆಯನ್ನು ಪ್ರಾರಂಭಿಸುತ್ತಿದ್ದೇವೆ.
ಬಂದೋಬಸ್ತ್ ಕೊಡಿ, ನನ್ ಬಂದೋಬಸ್ತ್ ಬೇಕು, ಪೊಲೀಸ್ ಬಂದೋಬಸ್ತ್ ಬೇಕು ನಮ್ಗೆ.
ಈ ದಿನ ಸಭೆಗೆ ಈ ದಿನ ಸಭೆಯಲ್ಲಿ
ಪೊಲೀಸರು ಒಳಗಡೆ ಇಟ್ಕೊಂಡು ಸಭೆ ಮಾಡಂಗಿಲ್ಲ.
ಪ್ರಸಾದ್ ಅಂತ ಒಬ್ಬ ನೀರು ಸರಬರಾಜುದಾರರು ಮತ್ತು ಮುನ್ನಾರಾಯಣಪ್ಪ ಅಂತ ಇಬ್ಬರು ನೀರು ಸರಬರಾಜುದಾರರು ಮೃತಪಟ್ಟಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವತ್ತೂ ಅಷ್ಟೇ ಪೊಲೀಸ್
ಅವ್ರ ಆತ್ಮಕ್ಕೆ ಎರಡು ನಿಮಿಷ ಶಾಂತಿ ಕೋರ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ.
ಏನಾರು ಮಾಡ್ತಾ ಇದಾರೆ? ಇಲ್ಲಿರುವಂತ ಸಿಬ್ಬಂದಿಗಳೆಲ್ಲ ಆ, ಏನಿರೋ ನಗರಸಭೆ ಆ, ಸಿಬ್ಬಂದಿಗಳ ಏನ್ ನಿಮ್ ಕಡೆಗೆ ಏನಾರ ಕಾಮಾದಿಗಳು ಬಂದಿದ್ಯಾ ಹೇಳಿ? ಮಾಡ್ಬೇಕಂತ ತಿಳ್ಕೊಂಡಿದ್ದೀರಾ? ಎಂತ ಪ್ರೊಟೆಕ್ಷನ್ ಬೇಕು? ಏನಕ್ಕೆ ಬೇಕು ಪ್ರೊಟೆಕ್ಷನ್?
ಅದಕ್ಕೆ ಅದೇ ವಿಚಾರ.
ಏನ್ ಮಾಡ್ತಾ ಇದ್ದಾರೆ? ನಾಟಕ ಮಾಡ್ತಾ ಇದ್ದೀರಾ?
ಈಗಾಗಲೇ ಕಳಿಸಿದಾಗಿದೆ, ಸಭಾಂಗಣದ ಒಳಗೆ ಕಳಿಸಿದಾಗಿದೆ.
ಅಧ್ಯಕ್ಷರು,
ಸಭೆ ನಡೆಸಲು ಅವಕಾಶ ಮಾಡಿಕೊಡಿ.
ಸಭೆಗೆ ಕ್ಷಮಾಪಣೆ ಕೇಳ್ಬೇಕು.
ಇವಾಗ ಲೆಟರ್ ಕೊಟ್ಟರು ಮೀಟಿಂಗ್ ಮಾಡುವಂತ, ಇವಾಗ ಅದೇ ಪ್ರಕಾರ ಮೀಟಿಂಗ್ ನಡೆಸ್ತಾ ಅದಕ್ಕೆ ಮುಂದುವರ್ಸಕ್ಕೂ ಬಿಡಿ.
ನೀವು ಅಲ್ಲಲ್ಲ, ಮುಂದುವರ್ಸಕ್ಕೆ ಯಾರು ನಿಲ್ಸ್ಬೇಕಂತಿಲ್ಲ. ಅಧ್ಯಕ್ಷರೇ, ನೀವು ಮಾತಾಡ್ರಿ.
ಪೊಲೀಸ್ ಇಟ್ಕೊಂಡು ಮಾಡೋ ಅಂತ ಇದೇನಿಲ್ಲ. ಸದಸ್ಯರು ಯಾರು ದಯವಿಟ್ಟು ನಾನೇ ಹೇಳ್ತೇನೆ, ಪೊಲೀಸ್ ಇಟ್ಕೊಂಡು ಮಾಡ್ಬೇಕು ಅಂತ ಒಳಗಡೆ ಏನೂ ಇಲ್ಲ. ಅರ್ಥ ಆಯ್ತಾ? ಪೊಲೀಸ್ ಅಂತ ಈ ಸರ್ಕಲ್ ಇನ್ಸ್ಪೆಕ್ಟರ್, ಡಿವೈಎಸ್ಪಿ ಅವರು ರಾತ್ರಿ ನನಗೆ ನಾವು ಪ್ರೊಟೆಕ್ಷನ್ ಕೊಡ್ತಾ ಇದ್ವಿ ಅಂದ್ರೆ ಕೇಳಿದ್ದಕ್ಕೆ ನಮ್ಗೆ ಇಂಟೆಲಿಜೆನ್ಸ್ ಮಾಹಿತಿ ಬೇರೆ ಇದೆ ಅಂತ ಕೇಳಿದ್ರು.
ಅವರೇ ಕೇಳಿದ್ರ?
ನೀವು ಬೇಕಾದ್ರೆ ಡಿವೈಎಸ್ಪಿ ಅವರೇ, ನಾನು ಅಧ್ಯಕ್ಷನಿಗೆ ನಾನು ಪರ್ಮಿಷನ್ ಕೇಳಿದೆ, ಆಗಿ ಕಳ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ.
ಅವರೇ ಕೇಳಿದಾರ ನಿಮ್ಗೆ? ಅಲ್ಲ, ಅವರೇ ಕೇಳಿದಾರ? ಅಲ್ಲ, ಅವರೇ ಕೇಳಿದಾರ?
ಏನಾಗ್ತಿದೆ ಗೊತ್ತಿಲ್ಲ.
ಡಿವೈಎಸ್ಪಿ ಅವರು, ಅಲ್ಲಲ್ಲ,
ಹೇಳಿದ್ರೆ ಹೊರಗಡೆ ಕಳ್ಸಿದ್ದಾರೆ. ಪೊಲೀಸ್ ಇಲಾಖೆನ ಬೇಡ ಅಂತಂದ್ರೆ ಹೇಳಿ ಬೇಕಾದ್ರೆ
ಅಲ್ಲಲ್ಲ, ಡಿವೈಎಸ್ಪಿ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ನಿಮ್ಗೆ ಫೋನ್ ಮಾಡಿದ್ರಾ?
ಅಲ್ಲ, ಅಲ್ಲ, ಏಯ್, ಅವೆಲ್ಲ ಆಗಲ್ಲ. ಇದೇನ್ರಿ? ಅಲ್ಲ ಅಲ್ಲ, ಇದೇನು ಇದೇನಿದು? ಅಲ್ರಿ, ಇದೇನಿದು? ಇದೇನ್ರಿ? ಅಲ್ಲ, ಇದೇನಿದು?
ಅಧ್ಯಕ್ಷ, ನಮಗೆ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡಿ. ಪೊಲೀಸ್ಗಳು ಸಮಸ್ಯೆ ಎಲ್ಲ ಬೇಕಾಗಿರೋದು, ಪೊಲೀಸ್ ಸಮಸ್ಯೆ ಎಲ್ಲ ಬೇಕಾಗಿರೋದು. ಅಧ್ಯಕ್ಷರ, ಅಧ್ಯಕ್ಷರ, ಅಧ್ಯಕ್ಷರ,
ಸಭೆ ಸ್ಟಾರ್ಟ್ ಮಾಡಿ ಅಧ್ಯಕ್ಷರೇ, ಸಭೆ ಸ್ಟಾರ್ಟ್ ಮಾಡಿ,
ಸ್ಟಾರ್ಟ್ ಮಾಡಿ. ಪೊಲೀಸ್ ಬಗ್ಗೆ ಅಲ್ಲ, ಜನಗಳ ಬಗ್ಗೆ ಮಾತಾಡ್ಬೇಕು, ಜನಗಳ ಬಗ್ಗೆ ಮಾತಾಡ್ಬೇಕು, ಜನಗಳ ಮಾತಾಡಿ, ಪೊಲೀಸ್ ಅಲ್ಲ.
ಸಭೆ ಸ್ಟಾರ್ಟ್ ಮಾಡಿ. ಸರ್, ಅಧ್ಯಕ್ಷರು ಹೇಳ್ತಾ ಇದ್ದಾರೆ.
ಪೊಲೀಸ್ ಮಾತಾಡ್ಬೇಕಾದ್ರೆ ನೀವು ಆಚೆ ಹೋಗಿ ಮಾತಾಡ್ಬೋದು. ಜನಗಳ ಬಗ್ಗೆ ಮಾತಾಡಿ, ಜನಗಳ ಮಾತಾಡಿ.
ಮೂರ್ ತಿಂಗಳೊಮ್ಮೆ ಸಭೆ ಮಾಡ್ತೀರಾ, ಸ್ಪಂದಿಸಕ್ಕಾಗಲ್ಲ. ಲೆಟರ್ ಕೊಟ್ಟಿದ್ದೀರಾ ನೀವು? ಪೊಲೀಸರು ನ್ಯೂಸ್ ಮಾಡಿದಾರ ಫೋಟೋ? ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಸಭೆ
ಅಧ್ಯಕ್ಷರೇ, ವಾರ್ಡ್ಗಳಲ್ಲಿ ಸಮಸ್ಯೆ ಇದೆ. ವಾರ್ಡ್ಗಳ ಬಗ್ಗೆ ಮಾತಾಡಿ, ಜನಗಳ ಬಗ್ಗೆ ಮಾತಾಡಿ, ಪೊಲೀಸ್ ಬಗ್ಗೆ ಬೇಡ. ಪೊಲೀಸ್ ಬಗ್ಗೆ ಮಾತಾಡೋದು ಬೇಡ ಅಂತ ಗೊತ್ತಾಗಿಲ್ಲ. ಪೊಲೀಸ್ ಬಗ್ಗೆ ಮಾತಾಡೋದು.
ತಪ್ಪು ಮಾಹಿತಿ ಕೊಟ್ಟಿರೋದು ಕಮಿಷನರ್ಗೆ ಧಿಕ್ಕಾರ.
ಅದ್ರಲ್ಲೇನೋ ತಪ್ಪು ಮಾಡಿ ಅದಕ್ಕೆ ಕ್ಷಮಿಸಿ. ಅದು ಸಭೆ ಸುಮ್ಮನೆ ಸಭೆ
ಹಾ, ಅದು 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 ಅದಾಗಲ್ಲ, ಅಧ್ಯಕ್ಷರಲ್ಲ, ಪೌರಾಯುಕ್ತರು ಹೇಳ್ಬೇಕಾಗ್ತದೆ ಅದು.
ನೋಡ, ನಾವು ಸದಸ್ಯರು, ಜಾಸ್ತಿ ಕೆಲಸಗಳಿದೆ, ನಾವ್ ಇಂಥದ್ದೇ ಹಿಡ್ಕೊಂಡು ಪ್ರಯೋಜನ ಇಲ್ಲ.
ಅಬ್ಬಬ್ಬಬ್ಬಬ್ಬ.
ಮಾತಾಡ್ಬೇಕು ನೋಡಿ.
ಸರ್, ಒಬ್ಬೊಬ್ಬರೇ ಮಾತಾಡಕ್ಕೆ ಅವಕಾಶ ಕೊಡಿ.
ಹೇಳ್ತೀನಿ, ಬಿಡಿ. ನಾವು ಬೇರೆ ಜಾಗ ಬೇರೆ ಜಾಗ ಮಾಡ್ತೀವಿ. ಹೇಳ್ತಾ ಇದ್ದೀನಿ ಪದೇ ಪದೇ. ನೋಡ, ಸ್ಟಾರ್ಟ್ ಮಾಡಿ. ಮಾತಾಡೋದ್ರ ಆಯ್ತು, ಕೂತ್ಕೊಳ್ಳಿ. ನಾನು ಹೇಳ್ತಾ ಇದ್ದೇನೆ, ಅರ್ಥ ನಡೀಲಿ. ನೋಡು, ಆವೇಶ.